ಬರ ಬರ ಬರ. ಏ ಜರ ಬಿ ಬರ ಬರ. ಏ ಅದೇ ಗಾಡಿನ ಬಂತು. ಹೋಗ.
ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಅಂಕೋಲದ ಶಿರೂರು ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟಂತ ದೃಶ್ಯವನ್ನ ಗಮನಿಸಿದ್ರೆ, ಈ ದೃಶ್ಯವನ್ನ ನೋಡ್ತಾ ಇದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಪ್ರಕೃತಿ ಮುನಿಸಿಕೊಂಡ್ರೆ ಎಂತ ಅನಾಹುತ ಆಗಬಹುದು. ಪ್ರಕೃತಿಗೆ ನಾವು ನಿರಂತರವಾಗಿ ಹಿಂಸೆ ಕೊಡೋದಿಕ್ಕೆ ಶುರು ಮಾಡ್ಕೊಂಡ್ರೆ ಆ ಪ್ರಕೃತಿ ತಿರುಗಿ ಬಿದ್ದರೆ ಎಂತೆಂತಹ ಘಟನೆ ನಡಿಬಹುದು ಅನ್ನೋದಕ್ಕೆ ಈ ದೃಶ್ಯವೇ ಸಾಕ್ಷಿ ನೋಡಿ. ಅಲ್ಲಿಯ ಜನ ಆತಂಕದಿಂದ ಓಡ್ತಾ ಇದ್ದಾರೆ. ಗುಡ್ಡ ಕುಸಿತದ ಆ ದೃಶ್ಯ ಮೊಬೈಲ್ನಲ್ಲಿ ಸೆರೆ ಆಗಿದೆ. ಉಳುವರೆ ಗ್ರಾಮದಲ್ಲಿ ನಿಂತು ಆ ದೃಶ್ಯವನ್ನ ಸೆರೆ ಹಿಡಿಯಲಾಗಿದೆ. ಸದ್ಯ ಅದೇ ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಅದೇ ಗುಡ್ಡ ಕುಸಿತದಿಂದ ಇವತ್ತು ಅದೆಷ್ಟೋ ಕುಟುಂಬಗಳು ಕಣ್ಣೀರಿಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹನ್ನೊಂದು ಮಂದಿ ಈ ಗುಡ್ಡ ಕುಸಿತಕ್ಕೆ ಬಲಿ ಆಗಿದ್ದಾರೆ. ಇನ್ನು ಮೂವರ ಮೃತದೇಹ ಆಗ್ಲಿ ಅಥವಾ ಜೀವಂತವಾಗಿ ಅವರು ಪತ್ತೆ ಆಗಿಲ್ಲ. ಆದ್ರೂ ಕೂಡ ಬಹುತೇಕ ಅವರು ಉಳಿದಿರುವಂತಹ ಚಾನ್ಸಸ್ ತೀರಾ ತೀರಾ ಕಡಿಮೆ. ಹೀಗಾಗಿ ಜಿಲ್ಲಾಡಳಿತ ಹನ್ನೊಂದು ಮಂದಿ ಮಂದಿ ಬಲಿ ಎನ್ನುವಂತ ವಿಚಾರವನ್ನ ಮತ್ತೆ ಮತ್ತೆ ಹೇಳ್ತಾ ಇದೆ. ಒಟ್ಟಾರೆಯಾಗಿ ಶಿರೂರು ಗುಡ್ಡ ಕುಸಿತ ಇಂಥದ್ದೊಂದು ಅನಾಹುತವನ್ನ ಸದ್ಯ ಸೃಷ್ಟಿ ಮಾಡಿದೆ. ದಿನದ ಇಪ್ಪತ್ತ ನಾಲ್ಕು ಗಂಟೆ ಪ್ರಸಾರ ಆಗಬೇಕಾದಂಥ ಸುದ್ದಿ, ಆದ್ರೆ ಒಂದಷ್ಟು ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದೆ, ಆದ್ರೆ ಇನ್ನೊಂದಷ್ಟು ಮಾಧ್ಯಮಗಳಲ್ಲಿ ಈ ಸುದ್ದಿ ಹೆಚ್ಚಿನ ಪ್ರಾಶಸ್ತ್ಯವನ್ನ ಪಡೆದುಕೊಂಡಿಲ್ಲ. ಹೀಗಾಗಿ ಏನೇನು ಬೆಳವಣಿಗೆ ಆಯಿತು, ಹನ್ನೊಂದನೇ ದಿನದ ಕಾರ್ಯಾಚರಣೆಯಲ್ಲಿ ಸಿಕ್ಕಿದ್ದೇನು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆಯ ಹಿನ್ನೆಲೆ ನಿಮ್ಮೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಕ್ಯಾಂಟೀನಲ್ಲಿ ಇದ್ದಂತಹ ನಾಲ್ಕು ಪ್ಲಸ್ ಒಂದು ಒಟ್ಟು ಐದು ಮಂದಿ ಅವರೆಲ್ಲರೂ ಕೂಡ ಕೊಚ್ಕೊಂಡು ಹೋಗಿದ್ರು. ಜೊತೆಗೆ ಲಾರಿ ಚಾಲಕರು, ಅಲ್ಲಿ ಟೀ ಕುಡಿಯಕ್ಕೆ ನಿಂತಂತವ್ರು, ಹೀಗೆ ಒಟ್ಟಾರೆಯಾಗಿ ಹನ್ನೊಂದು ಮಂದಿ ಗುಡ್ಡ ಕುಸಿತದಿಂದಾಗಿ ಒಳಗಡೆ ಸಿಕ್ಕಾಕೊಂಡಿದ್ರು. ಸದ್ಯ ಅದರಲ್ಲಿ ಎಂಟು ಮಂದಿಯ ಮೃತದೇಹ ಪತ್ತೆಯಾಗಿದೆ.
ಇನ್ನು ಒಬ್ಬರ ಮೃತದೇಹ ಕೇವಲ ಅರ್ಧ ಮಾತ್ರ ಪತ್ತೆಯಾಗಿತ್ತು. ಹೀಗಾಗಿ ಅವ್ರು ಯಾರು ಅಂತ ಗುರುತು ಹಿಡಿಯೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದ್ರೆ ಇನ್ನರ್ಧ ಪತ್ತೆಯಾಗಿದೆ. ಅವರು ತಮಿಳುನಾಡಿನ ಚಾಲಕರಾಗಿರುವಂತಹ ಶರವಣ ಅವರು ಕೂಡ ಅಲ್ಲಿ ಟೀ ಕುಡಿಯೋಕೆಂತ ತಮ್ಮ ಲಾರಿಯನ್ನು ನಿಲ್ಲಿಸಿದಂಥ ಸಂದರ್ಭದಲ್ಲಿ ಅವರು ಈ ರೀತಿಯಾಗಿ ಗುಡ್ಡ ಕುಸಿತದಿಂದಾಗಿ ಒಳಗಡೆ ಸಿಕ್ಕಾಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿತ್ತು. ಅವರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಎಂಟು ಮಂದಿಯ ಮೃತದೇಹ ಪತ್ತೆಯಾಗಿದೆ. ಸದ್ಯ ಹುಡುಕಾಟ ನಡೀತಿರೋದು ಮೂರು ಮಂದಿಗಾಗಿ. ಒಂದು ಜಗನ್ನಾಥ ನಾಯಕ, ಅದೇ ಶಿರೂರು ಭಾಗದವರು, ಲೋಕೇಶ್ ನಾಯಕ ಅದೇ ಭಾಗದವರು, ಇನ್ನೊಬ್ಬರು ಕೇರಳದ ಚಾಲಕನಾಗಿರುವಂತ ಭಾರತ್ ಬೆಂಜ್ ಟ್ರಕ್ನ ಚಾಲಕರಾಗಿರುವಂತ ಅರ್ಜುನ್. ಸದ್ಯ ಕೇರಳ ಮಾಧ್ಯಮಗಳಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿರಂತರವಾಗಿ ಆ ಭಾಗದ ಚಾಲಕ ಅರ್ಜುನನ ಸುದ್ದಿಯನ್ನ ಪ್ರಸಾರ ಮಾಡ್ತಿರುವಂತ ಕಾರಣಕ್ಕಾಗಿ ಅರ್ಜುನ ವಿಚಾರ ಹೆಚ್ಚು ಗಮನ ಸೆಳೆತಿದೆ ಅಥವಾ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಚರ್ಚೆ ಆಗ್ತಾ ಇದೆ. ಇಲ್ಲಿ ಜಗನ್ನಾಥ ನಾಯಕ ಹಾಗೆ ಲೋಕೇಶ್ ನಾಯಕ ಬದುಕಿರುವಂತ ಯಾವುದೇ ಚಾನ್ಸಸ್ ಕೂಡ ಇಲ್ಲ. ಇನ್ನೇನಾದ್ರೂ ಬದುಕಿದ್ರೆ ಪವಾಡ ಅಷ್ಟೇ. ಇನ್ನೆಲ್ಲೋ ಹೋಗಿ ದೂರದಲ್ಲಿ ಅವರು ಸಿಕ್ಕಾಕೊಂಡು ಇನ್ನೇನೋ ಆಗಿರ್ಬೇಕಷ್ಟೇ. ಹಿಂದೆ ಒಂದಷ್ಟು ಘಟನೆಗಳಲ್ಲಿ ಏನಾಗಿದೆ, ಈ ರೀತಿಯಾಗಿ ನಾಪತ್ತೆ ಆದವರು ಮೂರು ತಿಂಗಳ ನಂತರ ವಾಪಸ್ ಬಂದಿದ್ದು ಕೂಡ ಇದೆ. ಹೀಗಾಗಿ ಒಂದು ಸಣ್ಣ ಹೋಪ್, ಆದ್ರೆ ಚಾನ್ಸಸ್ ತೀರಾ ತೀರಾ ಕಡಿಮೆ. ಆದ್ರೆ ಅರ್ಜುನ ವಿಚಾರ ಯಾಕೆ ಹೆಚ್ಚು ಚರ್ಚೆ ಆಗ್ತಿದೆ ಅಂದ್ರೆ, ಅರ್ಜುನ ಇರೋದು ಆ ಭಾರತ್ ಬೆಂಜ್ನ ಟ್ರಕ್ನ ಒಳಗಡೆ. ಹೀಗಾಗಿ ಏನಾದ್ರೂ ಒಂದು ಸಣ್ಣ ಚಾನ್ಸ್ ಏನಾದ್ರೂ ಬದುಕಿರಬಹುದಾ ಎನ್ನುವ ಕಾರಣಕ್ಕಾಗಿ ಹೆಚ್ಚು ಚರ್ಚೆ ಆಗ್ತಾ ಇದೆ. ಸದ್ಯ ಏನಾಗಿದೆ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಇವತ್ತಿಗೆ ಹನ್ನೊಂದು ದಿನದ ಕಾರ್ಯಾಚರಣೆ ಇದೀಗ ತಾನೇ ಮುಕ್ತಾಯ ಆಗಿದೆ. ರಾತ್ರಿ ಕಾರ್ಯಾಚರಣೆ ಮಾಡುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಈಗಾಗಲೇ ಕಂಪ್ಲೀಟ್ ಹನ್ನೊಂದು ದಿನದ ಕಾರ್ಯಾಚರಣೆ ಮುಕ್ತಾಯ ಆಗಾಗಿದೆ. ಈ ಹನ್ನೊಂದನೇ ದಿನದ ಕಾರ್ಯಾಚರಣೆಯಲ್ಲಿ ಹಾಗಾದ್ರೆ ಏನೆಲ್ಲ ಪತ್ತೆ ಆಯಿತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಆರಂಭದಲ್ಲಿ ಆ ಭಾರತ್ ಬೆಂಜ್ ಟ್ರಕ್ ರಸ್ತೆಯ ಮೇಲೆ ಮಣ್ಣಿನ ಗುಡ್ಡ ನಿರ್ಮಾಣ ಆಗಿತ್ತಲ್ಲ, ಅದರ ಕೆಳಗಡೆ ಇರಬಹುದು ಅಂತ ಅನುಮಾನ ಮೂಡಿತ್ತು. ಆದ್ರೆ ಅದರ ಕೆಳಗಡೆ ಸಿಕ್ಕಿಲ್ಲ. ಆನಂತರ ಎಲ್ಲರ ಗಮನ ಶಿಫ್ಟ್ ಆಗಿದ್ದು ಯಾವ ಕಡೆ ಅಂದ್ರೆ, ಪಕ್ಕದಲ್ಲಿರುವಂತಹ ಗಂಗಾವಳಿ ನದಿ ಇದೆಯಲ್ಲ, ಅಲ್ಲೂ ಕೂಡ ಒಂದು ಮಣ್ಣಿನ ಗುಡ್ಡ ನಿರ್ಮಾಣ ಆಗಿದೆ, ಅದರೊಳಗಡೆ ಇರಬಹುದಾ ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪತ್ತೆ ಕಾರ್ಯಾಚರಣೆ ಎಲ್ಲವೂ ಕೂಡ ಆರಂಭ ಆಯಿತು. ಇಂಡಿಯನ್ ಆರ್ಮಿ, ಪೊಲೀಸ್ ಪಡೆ, navy, N D R F, S D R F, drone, ಹಾಗೆ ಮೇಜರ್ ಜನರಲ್ ಒಬ್ರು ನಿವೃತ್ತ ಸೇನಾಧಿಕಾರಿ, ಇವರೆಲ್ಲರೂ ಕೂಡ ಬಂದಿದ್ದಾರೆ. ಇವರೆಲ್ಲರೂ ಕೂಡ ಅಲ್ಲಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇವರೆಲ್ಲರ ಶ್ರಮದಿಂದಾಗಿ ಸದ್ಯ ಡಿಟೆಕ್ಟ್ ಆಗಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಲಾರಿ ಪತ್ತೆಯಾಗಿದೆ. ಪತ್ತೆಯಾಗಿದೆ ಅಂದ್ರೆ ಲಾರಿ ಇರುವಂತ ಸ್ಪಾಟ್ ಮಾತ್ರ ಪತ್ತೆಯಾಗಿದೆ. ಹಾಗಂದ ಮಾತ್ರಕ್ಕೆ ಲಾರಿಯೇ ಸಿಕ್ಕಿಲ್ಲ. ಆ ಟ್ರಕ್ ಇದೆಯಲ್ಲ, ಆ ಟ್ರಕ್ ಇರುವಂತ ಸ್ಪಾಟ್ ಮಾತ್ರ ಪತ್ತೆಯಾಗಿದೆ. ಈ ಡ್ರೋನ್ ಸಹಾಯದ ಮೂಲಕ ಇನ್ನೊಂದಷ್ಟು ಹೊಸ ಹೊಸ ಬೇರೆ ಬೇರೆ ಟೆಕ್ನಾಲಜಿಯ ಮೂಲಕ ಒಟ್ಟು ಮೂರು ಸ್ಪಾಟ್ ಅನ್ನ ಡಿಟೆಕ್ಟ್ ಮಾಡಲಾಗಿದೆ. ಅದರಲ್ಲಿ ಕೊನೆಯದಾಗಿ ಆಳದಲ್ಲಿ ಇರುವಂತದ್ದು ಟ್ರಕ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಟ್ರಕ್ ಸೈಜ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಲ್ಲ, ಅಷ್ಟರ ಆ ಸೈಜಿನ ಒಂದು ಮೆಟಲ್ ಇದೆ ಅಥವಾ ಅಷ್ಟರ ಸೈಜಿನ ಒಂದು ವಸ್ತು ಇದೆ ಅನ್ನೋದು ಇದೀಗ ಅವರ ಗಮನಕ್ಕೆ ಬಂದಿದೆ. ಹೀಗಾಗಿ ನಿವೃತ್ತ ಸೇನಾಧಿಕಾರಿ ಹಾಗೆ ಅಲ್ಲಿರುವಂತಹ ಬೇರೆ ಯಾರು ಟೆಕ್ನಿಕಲಿ ಅದನ್ನ ಫೈಂಡ್ ಔಟ್ ಮಾಡುವಂಥವ್ರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಈಗಾಗಲೇ ಅಫಿಷಿಯಲ್ ಆಗಿ ಹೇಳ್ತಿದ್ದಾರೆ, ಹೌದು ಲಾರಿ ನೂರಕ್ಕೆ ನೂರಷ್ಟು ಅಲ್ಲಿದೆ, ಅದನ್ನ ಎತ್ತೋದು ಮಾತ್ರ ಬಾಕಿ ಇದೆ ಅಂತ. ಈಗ ಆಗಬೇಕಾದಂತ ಕೆಲಸ ಏನು ಅಂದ್ರೆ, ಒಂದು ಆ ಲಾರಿಯ ಕ್ಯಾಬಿನ್ ಅನ್ನ ಪತ್ತೆ ಹಚ್ಚಬೇಕಾಗತ್ತೆ. ಯಾಕಂದ್ರೆ ಲಾರಿಯ ಕ್ಯಾಬಿನ್ ಅಲ್ಲಿ ಅರ್ಜುನ್ ಇದ್ದಾನೆ. ಈಗ ಲಾರಿ ಮತ್ತೊಂದು ಮಗದೊಂದು ಅದೆಲ್ಲಕ್ಕಿಂತ ಇಂಪಾರ್ಟೆಂಟ್ Arjuna ಬದುಕಿದ್ದಾನ ಇಲ್ಲವಾ, ಬದುಕಿದ್ರೆ ಆತನ ಸೇಫ್ ಮಾಡುವಂತ ಪ್ರಯತ್ನ, ಬದುಕಿಲ್ಲ ಅಂತಾದ್ರೆ ಆತನ ಮೃತದೇಹ ತೆಗೆಯುವಂತ ಕೆಲಸ, ಇದೆಲ್ಲವೂ ಕೂಡ ಆಗಬೇಕಾಗತ್ತೆ. ಈಗ ಏನಾಗಿದೆ, ಆ ಟ್ರಕ್ಕಿನಿಂದ ಆ ದಿಮ್ಮಿ ಇತ್ತು, ಮರದ ದಿಮ್ಮಿ ಏನಿತ್ತು ಆ ದಿಮ್ಮಿ ಎಲ್ಲವೂ ಕೂಡ ಸಿಕ್ಕಿದೆ ಸುತ್ತಮುತ್ತ ಇರೋದು. ಹೀಗಾಗಿ ಟ್ರಕ್ ಅಲ್ಲೇ ಇದೆ ಅಂತ ನೂರಕ್ಕೆ ನೂರು ಕನ್ಫರ್ಮ್ ಆಗಿದೆ. ಈ ಟ್ರಕ್ನ ಒಳಗಿರುವಂಥ ಕ್ಯಾಬಿನ್ ಅನ್ನು ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಬೇಕಾಗಿದೆ. ಹಾಗಂದ ಮಾತ್ರಕ್ಕೆ ಅಲ್ಲಿ ಲಾರಿ ಇದೆ ಅಥವಾ ಟ್ರಕ್ ಇದೆ ಅಂತ ಗೊತ್ತಾದ ತಕ್ಷಣ ಆ ಟ್ರಕ್ ಅನ್ನು ಎತ್ತೋದಿಕ್ಕಾಗತ್ತಾ? ಈಗಿನ ಟೆಕ್ನಾಲಜಿ ಅದು ಇದು ಬಳಸ್ಕೊಂಡು ಸಾಧ್ಯವೇ ಇಲ್ಲ. ಅದು ಕೂಡ ಅತ್ಯಂತ ಸವಾಲಿನ ಕೆಲಸ. ಕಾರಣ ಏನು, ಗಂಗಾವಳಿ ನದಿ ಇದೆಯಲ್ಲ, ಅದು ಅತ್ಯಂತ ವೇಗವಾಗಿ ಹರಿತಾ ಇದೆ. ಆ ವೇಗವನ್ನ ಭೇದಿಸಿಕೊಂಡು ಒಳಗಡೆ ಹೋಗೋದು ಬಹಳ ಕಷ್ಟ ಇದೆ. ಸದ್ಯ ಓರ್ವ ಮುಳುಗು ತಜ್ಞ ಅಥವಾ ಒಂದಷ್ಟು ಮುಳುಗು ತಜ್ಞರಲ್ಲಿ ಒಳಗಡೆ ಇಳಿಬೇಕು ಬಿಟ್ಟರೆ ಇನ್ಯಾವುದೇ ಮಷೀನನ್ನು ಒಳಗಡೆ ಬಿಟ್ಟು ಎತ್ತೋಕಂತೂ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಮುಳುಗು ತಜ್ಞರು ಇಳಿಬೇಕಂತಾದ್ರೆ ಆ ಸ್ಪೀಡ್ ಕಡಿಮೆ ಆಗ್ಬೇಕಾಗತ್ತೆ. ಹೀಗಾಗಿ ಆ ಸ್ಪೀಡ್ ಪ ಕಡಿಮೆ ಆಗುವವರೆಗೂ ಕೂಡ ವೆಯ್ಟ್ ಮಾಡಲೇಬೇಕಾಗತ್ತೆ. ಹೀಗಾಗಿ ಸದ್ಯ ಮುಳುಗು ತಜ್ಞರು ಒಳಗಡೆ ಇಳಿಯೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಆ ನೀರಿನ ಹರಿವು ಕಡಿಮೆ ಆಗ್ಲಿ ಅನ್ನೋದನ್ನ ಕಾಯ್ತಾ ಇದ್ದಾರೆ. ಆ ನೀರಿನ ಹರಿವು ಕಡಿಮೆ ಆಗ್ತಾ ಇದ್ದ ಹಾಗೆ ಮುಳುಗು ತಜ್ಞರು ಒಳಗಡೆ ಇಳಿದು ಒಳಗಡೆ ಏನಿದೆ ಅದಿನ್ನು ಏನು ಎತ್ತ ಅಂತ ಫೈಂಡ್ ಔಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸದ್ಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಅರವತ್ತು ಮೀಟರ್ ಉದ್ದ, ಇಪ್ಪತ್ತು ಮೀಟರ್ ಆಳದಲ್ಲಿ ಅದು ಡಿಟೆಕ್ಟ್ ಆಗಿದೆ. ಟ್ರಕ್ ಇರಬಹುದು ಅನ್ನೋದು ಡಿಟೆಕ್ಟ್ ಆಗಿದೆ. ಇನ್ನು ಪತ್ತೆ ಹಚ್ಚುವಂತ ಕೆಲಸ ಎಲ್ಲವೂ ಕೂಡ ಆಗಬೇಕಾಗತ್ತೆ, ಅಂದ್ರೆ ಅದನ್ನ ಮೇಲೆ ತೆಗೆಯುವಂತ ಕೆಲಸ. ಇನ್ನು ತುಂಬಾ ಜನರ ಪ್ರಶ್ನೆ ಇರುತ್ತೆ, ಹಾಗಾದ್ರೆ ಎಷ್ಟು ದಿನ ಆಗಬಹುದು? ಹೆಚ್ಚು ಕಡಿಮೆ ಇನ್ನು ಎರಡರಿಂದ ಮೂರು ದಿನ ಆಗಬಹುದು ಅಂತ ಒಂದಷ್ಟು ಮಾಹಿತಿಯು ಕೂಡ ಸಿಗ್ತಾ ಇದೆ. ಹಾಗಾದ್ರೆ ಅಲ್ಲಿಯವರೆಗೆ Arjuna ಬದುಕಿರುವಂತ ಚಾನ್ಸಸ್ ಇರುತ್ತಾ? ಟೆಕ್ನಿಕಲಿ ಸೈಂಟಿಫಿಕ್ ಆಗಿ ಏನೇ ನೋಡಿದ್ರು ಕೂಡ Arjuna ಬದುಕಿರುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ. Arjuna ಏನಾದ್ರೂ ಬದುಕಿದ್ರೆ ಅದು ಪವಾಡ, ದೊಡ್ಡ ಮಿರಾಕಲ್, ಬಟ್ ಚಾನ್ಸ್ ಇಲ್ಲ. ಈಗಾಗಲೇ ಹನ್ನೊಂದು ದಿನ ಆಗಿದೆ. ಹದಿಮೂರನೇ ದಿನದವರೆಗೆ ಹೇಗೆ ಬದುಕಿರಬಹುದು ನನಗಂತೂ ಅರ್ಥ ಆಗ್ತಿಲ್ಲ. ಟೆಕ್ನಿಕಲಿ ಗಮನಿಸ್ತಾ ಹೋದ್ರೆ ಆತ ಕ್ಯಾಬಿನ್ ಒಳಗಡೆಯೇ ಇದ್ರೂ ಕೂಡ, ಅಂದ್ರೆ ಆ ಟ್ರಕ್ ಒಳಗಡೆ ಆತ ಸೇಫ್ ಆಗಿ ಇರುವಂತ ಪ್ಲೇಸ್ನಲ್ಲೇ ಇದ್ರೂ ಕೂಡ ಉಸಿರಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಳಗಡೆ ಫುಡ್ನ ವ್ಯವಸ್ಥೆ ಇರೋದಿಲ್ಲ ಅಥವಾ ಏನೂ ಇರೋದಿಲ್ಲ. ಅದು ಹೇಗೆ ನನಗಂತೂ ಅರ್ಥ ಆಗ್ತಿಲ್ಲ. ಯಾರಿಗಾದ್ರೂ ಟೆಕ್ನಿಕಲಿ ಏನಾದರೂ ನೀವು ಸ್ಟ್ರಾಂಗ್ ಇದ್ರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ, ಒಂದಷ್ಟು ಜನರಿಗೆ ಅರ್ಥ ಆಗಲಿ ಏನು ಎತ್ತ ಅಂತ. ನಾನು ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ಜನರಿಂದ ಮಾಹಿತಿ ಕಲೆ ಹಾಕಿದೆ, ಇದನ್ನ ತಿಳ್ಕೊಂಡು ಭಾಳ ಚೆನ್ನಾಗಿ ತಿಳ್ಕೊಂಡವರಿಂದ. ಬಟ್ ಯಾರಿಗೂ ಕೂಡ ಅದ್ರ ಬಗ್ಗೆ ಸರಿಯಾಗಿ ಅವ್ರು ಹೇಳ್ತಾ ಇಲ್ಲ. ಇಲ್ಲ ಬದುಕಿರುವಂಥ ಚಾನ್ಸಸ್ ಕಡಿಮೆ ಅಥವಾ ಬದುಕೇ ಇಲ್ಲ ಎನ್ನುವಂಥ ಮಾತನ್ನು ಎಲ್ಲರೂ ಕೂಡ ಹೇಳ್ತಿದ್ದಾರೆ. ನನ್ನ ಪ್ರಕಾರ Arjuna ಬದುಕಿರೋದು ಡೌಟ್. Arjuna ಏನೋ ಬದುಕಿರಬೇಕು ಅಂದ್ರೆ ಆತ ಲಾರಿ ಒಳಗಡೆ ಇರಬಾರ್ದು, ಎಲ್ಲೋ ಆತ ಕೊಚ್ಕೊಂಡು ಹೋಗಿ ಇನ್ಯಾವುದೋ ಊರಿಗೆ ತಲುಪಿ ಎಲ್ಲೆಲ್ಲೋ ಸೇಫ್ ಆಗಿರಬೇಕು ಹೊರತಾಗಿ ಆತ ಲಾರಿಯ ಒಳಗಡೆ ಇದ್ರೆ ಅಥವಾ ಕ್ಯಾಬಿನ್ ಒಳಗಡೆ ಇದ್ರೆ ಬದುಕಿರುವಂಥ ಚಾನ್ಸಸ್ ಬಹಳ ಬಹಳ ಕಡಿಮೆ. ಆರಂಭದಲ್ಲಿ ಏನಾದರೂ ಟ್ರಕ್ ಅನ್ನು ಪತ್ತೆ ಮಾಡಿದ್ರೆ ಆತ ಆರಾಮಾಗಿ ಬಚಾವಾಗಿರ್ತಿದ್ದ, ಆತನ ಉಳಿಸ್ಕೊಳ್ಬಹುದಿತ್ತು. ಆದ್ರೆ ಈಗಾಗಲೇ ಹನ್ನೊಂದು ದಿನ ಆಗಿದೆ, ಇನ್ನು ಟ್ರಕ್ ಎತ್ತಕ್ಕೆ ಎರಡು ದಿನ ಬೇಕು ಅಂತ ಹೇಳ್ತಿದ್ದಾರೆ, ಕನಿಷ್ಠ ಎರಡು ದಿನ. ಅಲ್ಲಿಗೆ ಹದಿಮೂರು ದಿನ ಆಗುತ್ತೆ. ಹದಿಮೂರು ದಿನ Arjuna ಬದುಕಿರುವಂಥ ಚಾನ್ಸಸ್ ತೀರಾ ತೀರಾ ಕಡಿಮೆ. ಇನ್ನು ಜಗನ್ನಾಥ್ ನಾಯ್ಕ್ ಹಾಗೆ ಲೋಕೇಶ್ ನಾಯ್ಕ್ ಅವರ ಮೃತದೇಹ ಆಗಲಿ ಅಥವಾ ಅವರು ಜೀವಂತವಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಲಿ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಅವರು ತುಂಬಾ ದೂರ ಅವರ ದೇಹ ಕೊಚ್ಕೊಂಡು ಹೋಗಿರಬಹುದು ಎನ್ನುವಂಥ ಅಂದಾಜನ್ನ ವ್ಯಕ್ತಪಡಿಸಲಾಗ್ತದೆ. ಸದ್ಯ ಹುಡುಕಾಟ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಒಟ್ಟಾರೆಯಾಗಿ ಹನ್ನೊಂದನೇ ದಿನ ಕಾರ್ಯಾಚರಣೆಯಲ್ಲಿ ಪತ್ತೆಯಾದಂಥ ವಿಚಾರ ಇಷ್ಟೇ. ಅಂದ್ರೆ ಟ್ರಕ್ನ ಇರುವಂತ ಜಾಗವನ್ನ ಫೈಂಡ್ ಔಟ್ ಮಾಡಿದ್ದಾರೆ. ಇನ್ನು ಟ್ರಕ್ ಮೇಲೆತ್ತೋದು ಎಲ್ಲ ಕೂಡ ಬಾಕಿ ಇದೆ. ಸದ್ಯ ಒಂದಷ್ಟು ಹಳೆಯ ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಅದು ಎಂಥವ್ರನ್ನೂ ಕೂಡ ಅರಕ್ಷಣ ಕಣ್ಣಲ್ಲಿ ನೀರು ಬರುವಂತೆ ಮಾಡ್ತದೆ. ಕಾರಣ ಆ ಸ್ಪೇ ಆ ಸ್ಪಾಟ್ ಇದೆಯಲ್ಲ, ಬಹಳ ಸುಂದರವಾಗಿರುವಂಥ ಸ್ಪಾಟ್ ಅದು. ಆ shirur gudda ಕುಸ್ತಾಗಿದೆಯಲ್ಲ ಆ ಸ್ಪಾಟ್ ಅಲ್ಲಿ ಈ ಕ್ಯಾ ಲಕ್ಷ್ಮಣ್ ನಾಯಕ್ ಹಂಗೆ ಕುಟುಂಬ ಅವ್ರ ಕ್ಯಾಂಟೀನ್ ನಡ್ಸ್ಕೊಂಡು ಹೋಗ್ತಾ ಇದ್ರು. ಅವರ ಮಕ್ಕಳ ರೀಲ್ಸ್ ಎಲ್ಲವೂ ಕೂಡ ಇದೀಗ ವೈರಲ್ ಆಗ್ತಾ ಇದೆ. ಮುಂಚೆ ಶಿರೂರಿನಲ್ಲಿ ಇದ್ರಂತೆ ಅವರು. ಇತ್ತೀಚೆಗಷ್ಟೇ ಲಾರಿ ಚಾಲಕರ ಸಂಖ್ಯೆ ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕಾಗಿ ಆ ಗುಡ್ಡದ ಬುಡದಲ್ಲೇ ಆ ಕ್ಯಾಂಟೀನ್ ಹಿಂದ್ಗಡೆನೆ ಮನೆ ಮಾಡ್ಕೊಂಡಿದ್ರು. ಅದೇ ಇದೀಗ ಅವರ ಪ್ರಾಣಕ್ಕೆ ಕುತ್ತು ತರುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಸದ್ಯ ಆ ಸ್ಪಾಟ್ ಹೇಗಿತ್ತು ಎನ್ನುವಂಥ ದೃಶ್ಯವೂ ಕೂಡ ಇದೀಗ ವೈರಲ್ ಆಗ್ತಾ ಇದೆ. ಹಾಗಿದ್ದಂಥ ಸ್ಪಾಟ್ ಇದೀಗ ಈ ರೂಪವನ್ನು ಪಡೆದುಕೊಂಡು ಬಿಟ್ಟಿದೆ. ಇದು ಎಲ್ರಿಗೂ ಕೂಡ ಬೇಸರದ ಸಂಗತಿ. ಒಟ್ಟಾರಾಗಿ ಪ್ರಕೃತಿ ಮುಂದು ಮುನಿದು ಬಿಟ್ಟರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಈ ಘಟನೆ ಬೆಸ್ಟ್ ಎಕ್ಸಾಂಪಲ್. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ನಾನು ಈ ಕಾರ್ಯಾಚರಣೆ ಮುಗಿಯೋವರೆಗೂ ಕೂಡ ಏನೆಲ್ಲ ಬೆಳವಣಿಗೆ ಆಗುತ್ತೆ ಆ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. Thank you.